ಹಾಯ್ ಸ್ನೇಹಿತರೆ, ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ ರೈತರು ನೋಂದಣಿ ಮಾಡಿಕೊಂಡಿರ್ತಾರೆ. ಆದರೆ ವಿಕೋಪದಿಂದ ಬೆಳೆಗಳು ಹಾನಿಯಾದರೆ ನೀವು ಯಾವ ಕಂಪನಿ ನಿಮಗೆ ಸಂಬಂಧಪಡುತ್ತೆ, ನಿಮ್ಮ ಜಿಲ್ಲೆ ಯಾವ ಕಂಪ್ನಿಗೆ, ನಿಮ್ಮ ಜಿಲ್ಲೆಯಲ್ಲಿ ಒಂದು ಯಾವ ಕಂಪ್ನಿ ಸಂಬಂಧಪಡ್ತದ, ವಿಮೆ ಯಾವ ವಿಮೆ ಕಂಪ್ನಿ ನಿಮ್ಗೆ ಸಂಬಂಧಪಡ್ತದಂತ ರೈತರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಆ ಒಂದು ನಿಮ್ಮ ಜಿಲ್ಲೆಗೆ ಯಾವ ಒಂದು ವಿಮೆ ಕಂಪ್ನಿ ಸಂಬಂಧಪಡ್ತದಂತ ನೀವು ಯಾವ ರೀತಿ ನಿಮ್ಮ ಮೊಬೈಲ್ನಲ್ಲೇ ತಿಳ್ಕೊಳ್ಳೋದು ಅಂತ ನಾನು ಈ ಸಂರಕ್ಷಣೆ ಒಂದು ವೆಬ್ಸೈಟ್ ಮುಖಾಂತರ ನೀವು ಕೂಡ ಅದೇ ವೆಬ್ಸೈಟಲ್ಲಿ ತಿಳ್ಕೊಳ್ಬೋದು. ನಾನು ತೋರಿಸ್ಕೊಡ್ತೀನಿ, ಅದೇ ರೀತಿಯಾಗಿ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. ಈಗ ತುಂಬ ಜನರು ಮಾಡ್ಕೊಂಡಿರ್ತೀರ, ಬೆಳೆ ವಿಮೆ ಮಾಡಿಸ್ಕೊಂಡಿರ್ತೀರ. ಯಾರಾದರೂ ಇನ್ನೂ ಬೆಳೆ ವಿಮೆ ಮಾಡಿಸ್ಬೇಕಂತಂದವರು ಇನ್ನೂ 2 ದಿನ ಟೈಮ್ ಇದೆ. ದಯವಿಟ್ಟು 16ನೇ ತಾರೀಕುವರೆಗೂ ಕೂಡ ಒಂದು ಅವಕಾಶ ಇದೆ. ದಯವಿಟ್ಟು ಎಲ್ಲರೂ ಕೂಡ ಏನಾದರೂ ಇನ್ಸೂರೆನ್ಸ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಇನ್ಸೂರೆನ್ಸ್ ಮಾಡ್ಕೊಳ್ಳಿ. ಇದು ಸಂರಕ್ಷಣೆ ವೆಬ್ಸೈಟ್ ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬನ್ನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಹಾಗೆ ವಿಡಿಯೋ ಲೈಕ್ನೂ ಮಾಡಿದ್ರಿ ಅಂತ ನಾನು ಭಾವಿಸಿದ್ದೀನಿ. ಇಲ್ಲಿ ನಾನು ಯಾವ ರೀತಿ ಬೆಳೆ ವಿಮೆ ಕಂಪ್ನಿ ಯಾವ ರೀತಿ ತಿಳ್ಕೊಳ್ಳೋದು, ನಿಮ್ಮ ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ ಕಂಪ್ನಿಗಳು ಯಾವ್ಯಾವ ಕಂಪ್ನಿಗಳು ಸಂಬಂಧಪಡ್ತದಂತ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನೀವು ಕೂಡ ಇದೇ ರೀತಿ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಸಂರಕ್ಷಣಾ ಒಂದು ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ನಂತರ ಇಲ್ಲಿ 2026, ಇದು 25 26 ಅಂತ ಸೆಲೆಕ್ಟ್ ಮಾಡಿಕೊಂಡು, ಕೆಳಗೆ ಖಾರಿಫ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಮುಂದೆ ಅನ್ನೋದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿಯಾದಂಥ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದ ನಂತರ ನೋಡ್ಬೋದು ನೀವು, ಇಲ್ಲಿ ಕೆಳಗಡೆ ರೈತರು ಅಂತ ಇರುತ್ತದೆ. ಇಂಗ್ಲೀಷ್ನಲ್ಲಿ ಇತ್ತು ಅಂತಂದ್ರೆ ಫಾರ್ಮರ್ಸ್ ಅಂತ ಇರುತ್ತೆ. ನೋಡ್ಬೋದು ನೀವು ಇಲ್ಲಿ ಇದೇ ಒಂದು ಕಾಲಮ್ನಲ್ಲಿ ಇಲ್ಲಿ ನೀವು ಯಾವ ಕಂಪ್ನಿ ನಿಮ್ಗೆ ಸಂಬಂಧಪಡ್ತದ ಅಂತ ನಿಮ್ಮ ಜಿಲ್ಲೆಗೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ನಿಮ್ಮ ವಿಮಾ ಕಂಪನಿಯನ್ನು ತಿಳಿದುಕೊಳ್ಳಿ ಅಂತ ಇದೆ ಸ್ನೇಹಿತರೆ. ಇಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಒಂದು ನಿಮಿಷ ನೋಡಿ. ಇಲ್ಲಿ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಯಾವ ಒಂದು ವಿಮಾ ಕಂಪ್ನಿ ನಿಮ್ಗೆ ಸಂಬಂಧಪಡ್ತದಂತ ನೀವು ನೋಡ್ಕೊಳ್ಬೇಕು. ನೋಡ್ಕೊಳ್ಳಿ, ಇಲ್ಲಿ ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿಕೊಂಡು ಅದರ ಒಂದು ಮಾಹಿತಿ ತಿಳ್ಕೊಳ್ಬೋದು. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ವಿಮಾ ಕಂಪನಿಯನ್ನು ತಿಳಿದುಕೊಳ್ಳಿ ಅನ್ನೋದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ಎಲ್ಲ ಮಾಹಿತಿ ಇಲ್ಲಿ ಬರುತ್ತೆ, ನೋಡ್ಬೋದು.
ಇಲ್ಲಿ ನೀವು ಎಲ್ಲ ಡಿಸ್ಟಿಕ್ದು ಕೂಡ ತಿಳ್ಕೊಳ್ಬೋದು. ನಮಗೆ ನಮ್ಮ ಜಿಲ್ಲೆ ಒಂದೇ ಸಾಕು, ನಮ್ಮ ಜಿಲ್ಲೆ ಮಾತ್ರ ನಮ್ಗೆ ಬೇಕು ಅಂತ ಅನ್ನೋರು ಇಲ್ಲಿ ನೀವು ಡೈರೆಕ್ಟಾಗಿ ಮಾಹಿತಿಯನ್ನು ನಿಮ್ಮ ಜಿಲ್ಲೆದ್ದು ಒಂದೊಂದು ಜಿಲ್ಲೆಯಾಗಿ ಸಪ್ರೇಟಾಗಿಯೂ ತಿಳ್ಕೊಳ್ಬೋದು. ಇಲ್ಲ, ನಾವು ಒಟ್ಟಿಗೆ ನಮಗೆ ಎಲ್ಲ ಒಂದು ಡಿಸ್ಟಿಕ್ನ ಒಂದು ಮಾಹಿತಿ ನಾವು ನೋಡ್ತೀನಿ ಅಂತಂದರೆ ಆಲ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಾನೀಗ ನಮ್ಮ ಯಾದಗಿರಿ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎರಡು ಕಂಪ್ನಿಗಳು ಇದೆ. ವಿಮಾ ಯೋಜನೆ PMFBY ಮತ್ತು WBCIS ಅಂತ ಇದೆ. ಒಂದು ಟಾಟಾ AIG General Insurance Company Limited ಅಂತ ಇದೆ, ಭಾರತದ ಕೃಷಿ ವಿಮಾ ಕಂಪ್ನಿ ಲಿಮಿಟೆಡ್ ಅಂತಿದೆ. ಎರಡು ಕಂಪ್ನಿಗಳು ಯಾದಗಿರಿ ಡಿಸ್ಟಿಕ್ನಲ್ಲಿ ತೋರಿಸ್ತಾ ಇರುವಂಥದ್ದು. ಈ ರೀತಿಯಾಗಿ ಇಲ್ಲಿ ನಮ್ಮ ಯಾದಗಿರಿ ಡಿಸ್ಟಿಕ್ನಲ್ಲಿ ಎರಡು ಕಂಪ್ನಿಗಳು ಇದೆ. ಇದು ಎರಡು ಕಂಪ್ನಿಗಳಿಗೆ ಸಂಬಂಧಪಡ್ತದೆ. ನಾವು ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಗೆ ನೋಂದಣಿ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಈ ಕಂಪ್ನಿಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೋದು. ನೀವು ಇದೇ ಕಂಪ್ನಿಗೂ ಕೂಡ ನೀವು ಯಾವ ಕಂಪ್ನಿಗೆ ಇನ್ಸೂರೆನ್ಸ್ ಮಾಡಿರ್ತೀರ, ಆ ಕಂಪ್ನಿಗೆ ನೀವು ಬೆಳೆ ಹಾನಿಯಾದಂಥ ಸಂದರ್ಭದಲ್ಲಿ ದೂರನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಇದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎಲ್ಲ ಡಿಸ್ಟಿಕ್ನ ಮಾಹಿತಿ ಕೂಡ ಇಲ್ಲಿ ನೀವು ತಿಳ್ಕೊಳ್ಬೋದು. ನೋಡಿ, ಇಲ್ಲಿ ಆಲ್ ಕರ್ನಾಟಕ, ಒಂದು ಕರ್ನಾಟಕದ ಮಾಹಿತಿ ಕೂಡ ಇಲ್ಲಿ ಇರುವಂಥದ್ದು ಸ್ನೇಹಿತರೆ. ನೀವು ಇದೆಲ್ಲನೂ ನೋಡ್ಬೋದು. ಒಂದೊಂದು ಸಪ್ರೇಟಾಗಿ ನಾನು ನೋಡ್ತೀನಿ ಅಂದ್ರೂ ಕೂಡ ಅವಕಾಶ ಇದೆ. ಇಲ್ಲಿ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದಾಗಿರುತ್ತೆ. ಈ ಒಂದು ಸಂರಕ್ಷಣಾ ವೆಬ್ಸೈಟ್ ಮುಖಾಂತರ ನೀವು ಎಲ್ಲ ಮಾಹಿತಿ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಯಾರು ಒಂದು ಇನ್ನೂ ಇನ್ಸೂರೆನ್ಸ್ ಮಾಡಿಲ್ಲ, ದಯವಿಟ್ಟು 16ನೇ ತಾರೀಕುವರೆಗೂ ಅವಕಾಶ ಇದೆ, ದಯವಿಟ್ಟು ಒಂದು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ. ಹಾಗಾಗಿ ನಾನು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ವೀಕ್ಷಕರು ಕ್ಷಮಿಸಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಏನಾದರೂ ಒಂದು ಸ್ವಲ್ಪ ಕನ್ನಡ ಹೇಳುವಂಥದ್ದು ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕೆಲವೊಂದಿಷ್ಟು ಇನ್ನೂ ನಮಗೆ ಕೆಲವೊಂದು ಮಾಹಿತಿಗಳು ತಪ್ಪಾಗಿ ಹೇಳ್ತಿರ್ಬೋದು ಅವಸರದಲ್ಲಿ. ಹಾಗಾಗಿ ದಯವಿಟ್ಟು ಯಾರೋ ಇನ್ನೂ ಕನ್ನಡ ಕಲಿಬೇಕಂತ ಒಬ್ಬರು ನಮ್ಮ ವಿಡಿಯೋ ನೋಡಿದಂಥವ್ರು ಹೇಳಿದರು. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲಿ ಆದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.